ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ? Welcome to Ambika Santosh kutumba. ನಾನು ನಿಮಗೊಂದು ಕೆಲವೊಂದು ಮಾತು ಹೇಳಕ್ಕೆ ಬಂದೀನಿ ರೀ. ಯಾಕಂದ್ರೆ ಇವತ್ತು ಮಾರ್ಕೆಟ್ದಾಗ ಆದಂಥ ಸ್ಟ್ರೈಕ್ ಹಿಡ್ಕೊಂಡು ಅಲ್ಲಿ ತಿಮ್ಮಾಪುರ್ಕಾಗಿತ್ತು, ಬಸ್ ಸ್ಟ್ಯಾಂಡ್ದಾಗ ಆಗಿತ್ತು, ಎಲ್ಲ ಬಸ್ ಬಂದ್ ಮಾಡಿರಿ, ಎಲ್ಲ ಮಾಡಿಬಿಟ್ರು. ನಾ ಎಲ್ಲರಿಗೂ ಒಂದೇ ಮಾತು ಕೇಳೋಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ನಾವು ಭೀ ನೋಡ್ರಿ, ಭಾರತ ದೇಶದಾಗ ಒಂದು ಸಂವಿಧಾನದಾಗ ಇದ್ದೀವಂದ್ರೆ, ನಾವು ಭಾರತ ದೇಶದ ನಾಗರಿಕ ಇದ್ರೆ ಇದ್ದೀವಂದ್ರೆ ನಮ್ಗೊಂದು ಮಾತು ಕೇಳೋಂಥ ಹಕ್ಕಂತೂ ಇದ್ದೇ ಇರ್ತದೆ ರೀ. ಸೊ ಅದಕ್ಕೆ ಆ ಮಾತನ್ನ ಆಡ್ಲಕ್ಕೆ ಬಂದೀನಿ ರೀ. ಏನಪ್ಪ ಅಂತಂದ್ರೆ ನೋಡ್ರಿ, ಭಾಳ ಜನ ಅಂತಾರೆ casteism casteism. First of all ಅಂತೂ ಅದು ಮಾಡೋದು ಬಿಡ್ರಿ. ಕೆಲವೊಂದು ಜನ ಕೇಳಕತ್ತೀನಿ, ಎಲ್ಲರಿಗೂ ಹೇಳಕತ್ತಿಲ್ಲ. ಕೆಲವೊಂದು ಜನ ಭಾಳ ಒಳ್ಳೆಯವ್ರ, ಅವರಿಗೆಲ್ಲ ಅರ್ಥ ಆಗ್ತದೆ, ಎಲ್ಲ ದೇವ್ರಿಗೆ ಪಾಲಿಸ್ತಾರೆ. ನನ್ನವರು ತನ್ನೋರು ಹಿಂದೂ, ಮುಸ್ಲಿಂ, ಕ್ರಿಸ್ತ, ಈಸಾಯಿ ಎಲ್ಲ ಹಿಡ್ಕೊಂಡು, ಹೌದಿಲ್ಲ? ಇಲ್ಲ, ಅಂಬೇಡ್ಕರ್ ಅವ್ರು ಯಾರಿಗೆ ಏನು ಮಾಡಿದಾರಿ? ಆ ಒಂದು ದೇಶಕ್ಕೊಂದು ಏನಂತಾರಲ್ಲ ಜ್ಞಾನ ಬುದ್ಧಿ ಕಲಿಸಿದ್ರು, ಒಂದು ಸಂವಿಧಾನಕ್ಕೆ ಒಂದು ಏನು ಮಾಡಬೇಕು, ಒಂದು ಏನು ಬಿಡ್ಬೇಕು, ಹೆಣ್ಮಕ್ಳಿಗೆ ಹಿಡ್ಕೊಂಡು ಗಂಡಸು ಮಕ್ಳಿಗೆ ಒಂದು ಅಂತಾರಲ್ಲ, ಒಂದು ಲೆವೆಲಿಗೆ ತಂದವ್ರು ಅವರೇ, ಹೌದಿಲ್ಲ? ಸೊ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಅವ್ರ ಮೂರ್ತಿ ಮುರಿಯೋದು, ಅವ್ರ ಮೂರ್ತಿ ಚಪ್ಪಲಾರ ಹಾಕೋದು ಹಕ್ಕು ಇವ್ರಿಗೆ ಯಾರು ಕೊಟ್ಟಾರ? ಯಾರನ್ನೇ ಕೊಟ್ಟಾರೇನು? ಇಲ್ಲಲ್ಲ. ಯಾಕಪ್ಪ ನೀವು ಹಂಗೆ ಮಾಡೋದು? ಯಾರ್ಯಾರು ಮಾಡ್ತಿರೋ ಅಂಥವೆಲ್ಲ ದಂಧ ಮಾಡೋದು ಬಿಡ್ರಿ. ಎಲ್ಲಕ್ಕಿಂತ ಫಸ್ಟ್ ಆಫ್ ಆಲ್ ಯಾರು ಮಾಡ್ತಿರೋನು ನಿಮ್ಮಿಂದ ಎಷ್ಟು ಅಮಾಯಕರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತದೆ, ಏನಾಗ್ತದೆ, ಏನಿಲ್ಲ ಅಂತ ಕೇಸಿನ ನೀವು ನೋಡಿರಿ. ನಾ ಏನು ವಿಡಿಯೋಸ್ ಮಾಡಿನಲ್ಲ, ಅದು ನೀವು ನೋಡಿರಿ. ನಾನು ನಿಮ್ಮ ಜೊತೆ ಆಮ್ಯಾಗ ಮಾತಾಡ್ತೀನಿ. ಕೆಲವೊಂದು ಜನ ಕೇಳಕತ್ತೀನಿ, ಎಲ್ಲರಿಗೂ ಹೇಳಕತ್ತಿಲ್ಲ ನಾ. ನನಗಂತೂ ಎಲ್ಲ ಕಾಸ್ಟ್ ಮ್ಯಾಗ ನಂಗೆ ಪ್ರೀತಿ, ಪ್ರೇಮದ ಅಭಿಮಾನ, ವಿಶ್ವಾಸ ಅಂತಾರೆ, ಅದು ಅದ ನೋಡ್ರಿ ನನಗಂತೂ. ನಾ ಬೇರೆಯವ್ರಂಗಿಲ್ಲ ನೋಡ್ರಿ. ನಂಗೆ ನಮ್ಮ ತಂದೆ ತಾಯಿ ನಮ್ಮ ಮನ್ಯಾಗ ಅದೇ ಕಲ್ಸ, ಎಲ್ಲರಿಗೆ ನಮ್ಮವ್ರಂದು ಬದಕ್ ಬಾಳ್ಬೇಕಪ್ಪ ಅಂತ ಕೇಸಿನ. ಸೊ ನಾವು ಅದೇ ಮಾಡೋದಕ್ಕತ್ತೀವಿ ನೋಡ್ರಿ. ಈಗಾದ್ರೂ ಹಿಂಗೆ ಇರ್ತೀವಿ, ಮುಂದಾದ್ರೂ ಹಿಂಗೆ ಇರ್ತೀವಿ. ನಾ ಏನು ವಿಡಿಯೋ ಮಾಡಿನ ಒಂದ್ಸಲ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡಾಕಸೆ ನಾನು ವಿಡಿಯೋಸ್ದಾಗ ಏನರೇ ತಪ್ಪದ ಸರಿದ ನನಗೆ ನೀವೆಲ್ಲರೂ ಹೇಳ್ರಿ.
ನೋಡ್ರಿ, ಈಗ ನಾವು ಮಾರ್ಕೆಟಿಗೆ ಬಂದೀವಿ. ಬಸ್ ಸ್ಟ್ಯಾಂಡ್ ಹೋಗಿ ಅಂದ್ರೆ ಯಾರು ಎಲ್ಲ ಪಾಪ ಎಲ್ಲ ಆಟೋ ಅಣ್ಣದವ್ರು ತಮ್ಮದವ್ರು ಎಲ್ಲ ಅಂಜ್ಲತ್ತಾರ, ಗಾಡಿ ಎಲ್ಲ ಹೊಡ್ಲಿಕತ್ತಾರಂತ. ಯಾಕೆ ಬೇಕ್ರಿ ಹೇಳೋಣ ಮಿಯಾ? ಅದು ಏನೋ ಅಂತಾರಲ್ಲ, ಹಂಗಾಗ್ಬಿಟ್ಟದ. ಪಾಪ ಅಂಬೇಡ್ಕರ್ ಅವ್ರು ಏನ್ ಮಾಡಿರ ಅಂತ ಕೇಸಿನವ್ರು ಕೊಳ್ಳಾಗ ಇದು ಹಾಕ್ಯಾರಂತ, ಹಾರ ಹಾಕ್ಯಾರ, ಚಪ್ಪಲಾರ ಹಾಕ್ಯಾರಂತ. ಯಾಕಪ್ಪ ಅವ್ರೇ ನಿಮ್ಗೇನ್ ಬಂದೇನ್ ಕೊಡು ಅಂದ್ರ, ತಗೋ ಅಂದಾರ, ತಿನ್ನು ಅಂದ್ರ, ಏನಂದಾರ? ಯಾಕ ಯಾರು ಮಾಡ್ಯಾರ ನೋಡಿ ತಪ್ಪ. ಅವ್ರ ಅವ್ರು ಕೊಳ್ಳಾಗ ಹೋಗ್ಕೇಸಿಂದ್ರ ಮೆಟ್ಟಿನಾರ ಹಾಕ್ರಿ ಪಾಪ. ಅವ್ರೇನ್ ಅಂದ್ರ ಮನುಷ್ಯರಿಗೆ ಅಂಜಲಿಲ್ಲ ಅಂದ್ರೆ ಅಟ್ಲೀಸ್ಟ್ ದೇವ್ರಿಗೆ ಅಂಜರಿ. ಅವರು ದೇವ್ರ ಅಂತಾರ, ಒಂದ್ ಸಂವಿಧಾನ ಕಟ್ಟಿ ಕೊಟ್ಟಾರ ಹೆಣ್ಮಕ್ಳಿಗೆ ಗಂಡಸ್ ಮಕ್ಳಿಗೆ ಒಂದ್ ಒಳ್ಳೆ ಸ್ಥಾನಕ್ಕ ಉನ್ನತ ಮಟ್ಟಕ್ಕೆ ತಂದ್ರ ಒಂದ್ ಶಿಕ್ಷಣ ಪಡ್ಲಿಕ್ಕತ್ತೀವಿ ಅಂತ ಅವ್ರಂತ ಕೇಸಿರ ಜರ ನೆನಪಿಟ್ಕೋರಿ. ಯಾರು ಮಾಡಿರ್ ನೋಡು, ಇಂಥ ಹೇಳ್ದಿನ ದಂಧಗಳು ಮಾಡಕ್ ಹೋಗ್ಬೇಡ್ರಿ. ಈಗ ನೋಡ್ರಿ, ಎಲ್ಲ ದುಕಾನ್ ಬಂದ್ ಮಾಡ್ಸ್ಯಾರ ನೋಡ್ರಿ. ಈಗ ಮಾರ್ಕೆಟ್ದಾಗ ಎಲ್ಲ ದುಕಾನ್ ಬಂದ್ ಮಾಡಿಸ್ಲಾಕತ್ತಾರ ನೋಡ್ರಿ. ಹಿಂಗಂದ್ರೆ ಹೆಂಗ ಹೆಂಗ್ ಮಾಡ್ಕೊಂಡ್ ತಿನ್ಬೇಕು? ಗರೀಬರ್ ಹೆಂಗ್ ಮಾಡ್ಕೊಂಡ್ ತಿನ್ಬೇಕು? ಮಾಡೋರ್ ಯಾರೋ, ಮಟ್ಟೋರ್ ಯಾರೋ, ಆ ಮ್ಯಾಕ್ ಕುಂತಕ್ಕೆ ಆಗೋ ಹೊಡ್ಸೋರು ಯಾರು ಬೇರೆ ಇರ್ತಾರ. ಬಟ್ ಗರೀಬರಿಗೆಲ್ಲ ಮಾಡ್ಕೊಂಡ್ ತಿನ್ನೋರಿಗೆ, ಹೊಟ್ಟಿ ಪಾಡಿಗೆ ಏನ್ ಕೆಲಸ ಮಾಡ್ತಾರಲ್ಲ ಅವರಿಗೆಲ್ಲ ಬರ್ಬಾರ್ದು ನೋಡ್ರಿ ಇವೆಲ್ಲ. ಹಿಂಗೆಲ್ಲ ಮಾಡೋದು ಬಿಡ್ರಿ ಸ್ವಲ್ಪ ಜರ. ಅಂತಃಕರಣ ಅನ್ನೋದು ಇಟ್ಕೋರಿ ಜರ, ಮಾನವೀಯತೆ ಅನ್ನೋದು ಇಟ್ಕೋರಿ ಜರ. ಬೆಳಗ್ಗೆ ಬಸ್ ಸ್ಟ್ಯಾಂಡ್ ಬಲ್ಲಿ ಬಿ ಆಟೋ ಬಿಡ್ಲಿಲ್ಲ. ಆಮ್ಯಾಗ ತಿಮ್ಮಪುರ ಚೌಕಿಗೂ ಆಟೋ ಬಿಡಲಾಗ್ಯಾರ, ಯಕಡಿನೂ ಆಟೋ ಬಿಡಲಾಗ್ಯಾರ, ಎಲ್ಲ ಕಡೆಗೆ ಬ್ಲಾಕ್ ಮಾಡಿಟ್ರ. ಹಿಂಗಂದ್ರೆ ಹೆಂಗ್ ಆತದ? ನಮ್ಮ ಸಣ್ಣ ಸಣ್ಣ ಮಕ್ಕಳಿಗೆ ತಗೊಂಡೆಲ್ಲ ಹೆಂಗ್ ಓಡಾಡ್ಬೇಕು? ನಮ್ಮ ಜೊತೆನೂ ನಮ್ಮ ಮಕ್ಕಳ ಅವ್ರಿಗೆ ಏನ್ರ ಐತಂದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರ? ಯಾರೇ ತಗೋತಾರೇನು? ಯಾರು ಹಾರ ಹಾಕ್ದವನು ತಗೋಲ್ಲ, ಯಾರು ನ್ಯಾಯ ಪಂಚಾಯತಿ ಮಾಡೋನು ತಗೋಲ್ಲ, ಯಾರು ರೂಲ್ಸ್ ಮಾಡೋನು ತಗೋಲ್ಲ. ಏನ್ರ ಏನು ಮಾಡಿ ರೂಲ್ಸ್ ಮಾಡಿರ ಅಂದ್ರೆ ಒಳ್ಳೇದಕ್ಕೆ ಮಾಡ್ರಿ, ಯಾವ್ದನ್ನು ಕೆಟ್ಟದಕ್ಕೆ ರೂಲ್ಸ್ ಮಾಡಕ್ ಹೋಗ್ಬೇಡ್ರಿ ಸ್ವಲ್ಪ. ಇಲ್ಲಿ ನೋಡ್ರಿ, ಎಲ್ಲ ದುಕಾನ್ ಬಂದ್ ಮಾಡಿಸ್ಬಿಟ್ಟಾರ ನೋಡ್ರಿ. ಈಗ ಹೆಂಗ್ ಮಾಡ್ಬೇಕು ಹೇಳಿ ನೋಡಮ್ರಿ? ಹೆಂಗ್ ಹೋಗ್ಬೇಕು ನಾವು ಮನೆಗೆ? ಹೆಂಗ್ ಹೋಗ್ಬೇಕು? ರೋಡ ಮ್ಯಾಗ ನಿಂದಿರ್ಬೇಕು ಆ ಮಕ್ಕಳುಗಳಿಗೆ ತಗೊಂಡ್ ನಾವು.
ಹಿಂಗೆ ಮಾಡಿ ಏನಿಲ್ಲ, ಇವ್ರು ಅಮಾಯಕ ಜೀವನ ಹಾಳು ಮಾಡ್ತಾರೆ ಇವ್ರು ಅಮಾಯಕ ಹುಡುಗರಿಗೆ. ನೋಡ್ರಿ, ಅವ್ರೆಲ್ಲ ಹುಡುಗರೆಲ್ಲ ರೇಲಿ ಮಾಡಕತ್ತಾರ ಪಾಪ. ಆ ಏನ್ ಬೇಕಿದಕ್ಕೆ ಅವ್ರು? ಅವ್ರಿಗೆ ಏನ್ರ ಐತಂದ್ರ ಅವ್ರ ತಂದೆ ತಾಯಿಗಳಿಗೆ ಯಾರು ಆನ್ಸರ್ ಕೊಡ್ತಾರ? ಯಾರು ಬಂದ್ ಮಾಡೋನು ಕೊಡಲ್ಲ, ಯಾರು ಸರ್ಕಾರನು ಕೊಡಲ್ಲ, ಯಾರು ಕೊಡಲ್ಲ, ಏನು ಕೊಡಲ್ಲ. ಇಲ್ಲಿ ನೋಡ್ರಿ, ಎಲ್ಲಾ ದುಕಾನ್ ಬಂದ್ ಮಾಡಿಸ್ಲಕತ್ತಾರ ನೋಡ್ರಿ. ಈಗ ಎಲ್ಲೋರು ಓಡಾಡಕತ್ತಾರ, ಆ ಕಡೆ ನಿಂತ ಈ ಕಡೆ, ಆ ಕಡೆ ನಿಂತ ಈ ಕಡೆ. ಜ ಯೋಚನೆ ಮಾಡ್ಕೇಸಿಂದ್ರ ಸ್ಟ್ರೈಕ್ ಮಾಡ್ರಿ, ಯೋಚನೆ ಮಾಡ್ಕೇಸಿಂದ್ರ ಇವೆಲ್ಲ ಬಂದ್ ಮಾಡಿಸ್ರಿ. ಇವು ಪಬ್ಲಿಕ್ಕಿಗೆ ಎಷ್ಟು ಪರಿಶಾನಿ ಆಗ್ಲಕತ್ತದ ನೋಡು. ಮುಂಜೆ ಹಿಡ್ದು ತ್ರಾಸ ಆಗ್ಲಕತ್ತದ. ಎಲ್ಲ ಬಸ್ ನಿಂದಿಸ್ಬಿಟ್ರಿ, ಎಲ್ಲ ನಿಂದಿಸ್ಬಿಟ್ಟಿರಿ. ಹೋಗೋರ್ ಬರೋರ್ ಏನ್ ಮಾಡ್ಬೇಕು ನೋಡ್ರಿ. ಈಗ ಅಲ್ಲಿ ಎಲ್ಲರಿಗೆ ಹೊಡ್ಲಿಕತ್ತಾರ, ಎಲ್ಲ ಕಡೆ ರೇಲಿ ತೆಗಿಲಿಕತ್ತಾರಂತ. ಮಾಡಿ ಮಟ್ಟಿದವ್ರು ಯಾರೋ ಆ ಮಾಡ್ದವ್ರು ಹೋಗೇಸೆ ಮೂಲ್ಯಾಗ ಕುಂದಿರ್ತಾರ, ಮಾಡ್ಲಾದವ್ರು ಅಮಾಯಕರೆಲ್ಲ ಈಗ ಹಿಂಗ ಹಿಂಗ ಓಡಾಡ್ಬೇಕು ನೋಡ್ರಿ. ಹಿಂಗಾಗ ನೋಡ್ರಿ, ಅಲ್ಲಿಗ ಇಲ್ಲಿ ಅಲ್ಲಿ ಎಲ್ಲ ಕಡೆಗೆ ನೋಡ್ರಿ. ಈಗ ಕಚ್ಚಾಗ್ನು ಎಲ್ಲ ಕಡೆಗೆ ಪೂರಾ ಗ್ರೂಪ್ ಕಟ್ಕೊಂಡು ಆ ಕಡೆ ಕುಂತಾರ, ಗ್ರೂಪ್ ಕಟ್ಕೊಂಡು ಈ ಕಡೆ ಕುಂತಾರ. ಇಲ್ಲಿ ನೋಡ್ರಿ, ಎಲ್ಲರೂ ಹೋಲತ್ತಾರ ನೋಡ್ರಿ. ಈಗ ಇಲ್ಲಿ ನಿಂತಲ್ಲಿ ಎಲ್ಲಾರು ಎಲ್ಲಿ ತೆಗಿಲಿಕತ್ತಾರ. ಹೆಂಗ ಏನಿದು ಮಾತ? ಇಲ್ಲಿ ನೋಡ್ರಿ, ಈಗ ಇದು ಮಾತುಕತೆ ಏನು ಗೊತ್ತಾಗಲ್ಲ ಆಗ್ಯದ್ರಿ. ಇನ್ನ ಏನೇನ್ ಆತದೋ ಏನೇನ್ ಬಿಡ್ತದೇನೋ. ಈಗ ಮಾರ್ಕೆಟ್ ಹಾಲತ್ ನೋಡ್ರಿ ಇದು. ನೋಡಿ, ಇವರೆಲ್ಲ ಕಾಲೇಜ್ ಸ್ಟೂಡೆಂಟ್ಗಳಾರ ನೋಡ್ರಿ. ಪಾಪ ಅಮಾಯಕ ಹುಡುಗರು ನೋಡ್ರಿ ಎಲ್ಲ. ಇವ್ರಿಗೆ ಎಲ್ಲರಿಗೆ ರೇಲಿದಾಗ ಕಲಸ್ಕೊಂಡ್ಬಿಟ್ರ ಅವ್ರ ಫ್ಯೂಚರ್ ಏನಾಗ್ತದ ಹೇಳ್ರಿ ನೋಡಮ್ಮ. ಅಮಾಯಕ ಹುಡುಗರಿಗೆ ಮೊದಲು ಇದ್ರಾಗೆಲ್ಲ ಈ ಸೇರ್ಪಡೆ ಮಾಡ್ಬಿಟ್ಟಾರ. ಬ್ಯಾಡ, ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ. ಅವ್ರಿಗೆ ಏನ್ರ ಐತಂದ್ರ ಅವ್ರ ತಂದೆ ತಾಯಿ ಯಾರು ಆನ್ಸರ್ ಕೊಡ್ತಾರ? ಈಗ ಸಣ್ಣ ಸಣ್ಣ ಹುಡುಗರೆಲ್ಲ ರೇಲಿದಾಗ ಹರ ನೋಡ್ರಿ. ಈಗ ಮ್ಯಾಕ್ಸಿಮಮ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಗಳೇ ಹರ ನೋಡ್ರಿ. ಮ್ಯಾಕ್ಸಿಮಮ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಗಳು ಅವ ನೋಡ್ರಿ. ಯಾರು ತಪ್ಪು ಮಾಡ್ಯಾರ ನೋಡು, ಯಾರು ಇದು ಮಾಡ್ಯಾರ ನೋಡು, ಅಂಬೇಡ್ಕರ್ ಮೂರ್ತಿ ಮುರ್ದಾರ ನೋಡ್ರಿ, ಅವ್ರಿಗೆ ಹಿಡಿದ ಕೇಸಿಂದ ಜಡೀರಿ ಬಡೀರಿ ಕಡೀರಿ, ಅಂತವ್ರಿಗೆ ಏನ್ ಬಿ ಮಾಡ್ರಿ. ಸುಮ್ಮನೆ ಅಮಾಯರಕ್ಕೆ ರೀ, ಯಾರು ಏನು ಮಾಡಕ್ ಹೋಗ್ಬೇಡ್ರಿ. ಇದು ನೋಡ್ರಿ, ಈಗ ಸುಮ್ಮನೆ ಎಲ್ಲ ಫಾಲ್ತು ನೋಡ್ರಿ. ಒಂದು ಟೈಟ್ ಆದ ರೂಲ್ಸ್ ಮಾಡ್ರಿ. ಯಾರೇ ಏನ್ರೆ ಮಾಡ್ತಾರ ಅವ್ರಿಗೆ ಬಡ ಅಂತ ರೂಲ್ಸ್ ಮಾಡ್ರಿ. ಇನ್ನೊಮ್ಮೆ ಕಣ್ಣೆತ್ತು ನೋಡಬಾರ್ದು. ಯಾವುದೇ ದೇವ್ರಿಗಾಗಲಿ, ಯಾವುದೇ ಕಾಸ್ಟಿಸಮ್ ಅಲ್ಲಿ ಯಾರು ಏನು ಅನ್ಲಕ್ಕೆ ಹೋಗ್ಬೇಡ. ಅಂಥದ್ದೊಂದು ರೂಲ್ಸ್ ಮಾಡ್ಬೇಕು ನೋಡ್ರಿ. ಇದನ್ನ ಸುಮ್ಮನೆ ಎಲ್ಲರಿಗೆ ಪ್ರಾಬ್ಲಮ್ ಆಗಂಗ್ ಮಾಡಬಾರ್ದು ರೀ, ಹೌದಿಲ್ಲ? ಈಗ ಫುಲ್ ಮಾರ್ಕೆಟ್ ಬಂದದ ನೋಡ್ರಿ. ಈಗ ಈ ಕಡೆ ಎಲ್ಲ ದುಕಾನ್ ಬಂದದ, ಈ ಕಡೆ ಎಲ್ಲ ಬಂದದ ನೋಡ್ರಿ. ಈಗ ಏನ್ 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 ಚಾಲಿ ನೋಡ್ರಿ, ಎಲ್ಲ ಎಲ್ಲ ಬಂದದ ನೋಡ್ರಿ. ಸುಮ್ ಊಟ ಮಾಡಿ ನೋಡಮ್, ಏನ್ರ ಸಾಮಾನ್ ತಗೊಂಬಂದ್ ಕೇಸಿನ ಈ ಕಡೆ ಮಾರ್ಕೆಟ್ ಕಡೆಗೆ ಬಂದರ ಬಿಲ್ಕುಲ್ ಏನ್ ಬಿ ಇಲ್ಲ ನೋಡ್ರಿ. ಎಲ್ಲ ಕಡೆ ಫುಲ್ ಫುಲ್ ಬಂದದ ನೋಡ್ರಿ. ಈಗ ಈಗ ವಾಪಸ್ ಹೋಗ್ತೀವಿ ಈಗ ಮನೆಗೆ. ಏನ್ರ ತಗೋಬೇಕಂತಲತ್ತೀವಿ, ಏನೂ ಇಲ್ಲ, ವಾಪಸ್ ಹೋಗ್ತೀವಿ ನೋಡ್ರಿ. ಮಾರ್ಕೆಟ್ ಫುಲ್ ಬಂದದ ನೋಡ್ರಿ. ಈಗ ಮಾರ್ಕೆಟ್ ಫುಲ್ ಬಂದದ ರೀ. ಇಲ್ಲಿ ಏನ್ ಚಾಲಿ ಇಲ್ಲ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಎಲ್ಲ ಹುಡುಗರು ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಈಗ ರೇಲಿ ತಕೊಂಡ್ ಹೋಲತ್ತಾರ ನೋಡ್ರಿ ಈಗ ಹುಡುಗರೆಲ್ಲ. ಇಲ್ಲಿ ಆ ಕಡೆ ಎಲ್ಲ ಕಡೆ ರೇಲಿನೇ ರೇಲಿ ತಕೊಂಡ್ ಹೋಲ.
ನೀವೆಲ್ಲರೂ ವಿಡಿಯೋಸ್ ನೋಡಿದಿರಿ, ಹೌದಿಲ್ಲ? ಇಷ್ಟೊತ್ತನ ವಿಡಿಯೋದಾಗ ನಾ ಏನು ಮಾತಾಡೀನಿ, ಏನು ಬಿಟ್ಟಿನಿ, ಏನಿಲ್ಲ ಹಾಯ್. ನನಗೆ ಬಕ್ಕು ಸಿಟ್ಟು ಬಂದುಬಿಟ್ಟಿತ್ತು. ಎಷ್ಟು ಸಿಟ್ಟು ಬಂದಿತ್ತಂದ್ರೆ ಭಯಂಕರ ಸಿಟ್ಟು. ನಮ್ಮ ಚಿಕ್ಕ ಮಕ್ಕಳು ಲಿಟ್ರಲಿ ಅಳ್ಳಕತ್ತೀವಿ, ಅಂಜಲಕತ್ತೀವಿ ನಂದು ಎರಡು ಮಕ್ಕಳು. ನೋಡ್ರಿ, ಮಕ್ಕಳಂದ್ರೆ ಸಣ್ಣ ಇರ್ತಾವ ಪಾಪ, ಅವಕ್ಕೆ ಏನು ಗೊತ್ತಾಗ್ತದೆ? ಏನೂ ಗೊತ್ತಾಗಲ್ಲ. ಅವ್ರಿಗೆ ಎಷ್ಟು ಸಮಾಧಾನ ಮಾಡ್ತೇವೆ, ಹ್ಯಾಂಗೆ ಹೋಗಮ್ಮ ಮಮ್ಮಿ ಮನೆಗೆ, ಹ್ಯಾಂಗೆ ಮಾಡಮ್ಮಿ. ನಮ್ಮ ಮನೆಯವ್ರೆಲ್ಲರೂ ಫೋನ್ ಮಾಡ್ಲತ್ತಿರು. ಅದ್ರ ಬೇರೆ ನಾ ಹೋಗಿ ಹೋಗಿ ಮಾರ್ಕೆಟ್ದಾಗ ಸಿಗ್ಬಿದ್ಬಿಟ್ಟಿದ. ಯಾಕಂದ್ರೆ ನಂಗೆ ಕೆಲವೊಂದು ಸಾಮಾನುಗಳು ತಗೋದಿತ್ತು, ಊರಿಗೆ ಹೋಗೋರಿದ್ದೀವಿ, ಏನೇನೋ ತಗೋ ಮಾಡೋ ಇರ್ತಾವಲ್ಲ, ಅವೆಲ್ಲ ತೊಗೋಬೇಕಂತ ಕೇಸಿಂದ್ರ ನಾನು ಹೋಗಿದ್ದೆ. ವೈಷ್ಣವ ದೇವಿ ಟೆಂಪಲ್ಗೆಲ್ಲ ಹೋಗಿ ಟೆಂಪಲ್ಗೆಲ್ಲ ನಾನು ಹೋಗಿ ಬಂದಿದ್ದೆ. ಸೊ ಗುಡಿಗೆಲ್ಲ ನಾವು ಹೋಗಿ ಕೇಸಿಂದ್ರ ಮಾರ್ಕೆಟಿಗೆ ಬಂದಿದ್ದೆ. ಅಲ್ಲಿ ನೋಡಿದ್ರಲ್ಲ ಎಷ್ಟು ದಂಗಲ್ ಮಾಡ್ಲಕತ್ತಿರು. ಅದ್ರಾಗ ಬೇರೆ ಮ್ಯಾಕ್ಸಿಮಮ್ ಕಾಲೇಜ್ ಹುಡುಗರು ಇದ್ದಿರ್ರಿ. ಅದ್ರಾಗ ನೋಡಿರ್ಬೇಕು ನೀವು, ಯೂನಿಫಾರ್ಮ್ದಾಗೆ ಇದ್ದಿರು, ಕಾಲೇಜ್ ಡ್ರೆಸ್ನಾಗ ಇದ್ದಿರೋರೆಲ್ಲ ಹುಡುಗರು. ಸೊ ನೋಡ್ರಪ್ಪಿ, ಇನ್ನು ಕೆಲವೊಂದು ಜನ ಕಾಲೇಜ್ ಹುಡುಗರಿಗೆ ನಾ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡ್ರಪ್ಪಿ, ಸ್ಟ್ರೈಕ್ ಮಾಡಿರಿ, ನಾ ಮಾಡಕ್ಕೆ ನಿಮ್ಗೆ ಯಾರಿಗೂ ಬ್ಯಾಡ ಅಲ್ತಿಲ್ಲ. ಆದ್ರೆ ಎದಕ್ಕೆ ಮಾಡಬೇಕು, ಯಾವಾಗ ಮಾಡಬೇಕು, ಹ್ಯಾಂಗೆ ಮಾಡಬೇಕು ಯೋಚನೆ ಮಾಡಿ ಮಾಡ್ರಪ್ಪಿ. ಸುಮ್ಮನೆ ಯಾರಿಗೂ ಹೊಡಿ ಬಡಿ ಕಡಿ ಅನ್ನೋದರಿಂದ ನೋಡು ನಮ್ಮ ಲೈಫ್ ಹಾಳಾಗ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮ್ಯಾಗ ವಿಶ್ವಾಸ ಇಟ್ಕೊಂಡವರು ನಿಮ್ಮ ತಂದೆ ತಾಯಿಯರ, ಹೌದಾ? ನಿಮ್ಗೊಂದು ಸಾಲಿ ಕಲಿಸ್ಲತ್ತಾರ, ಎಲ್ಲ ಮಾಡಕತ್ರ ಒಂದು ಕನಸು ಎಷ್ಟು ಇದ್ದಿರಬೇಕು, ಹೌದಿಲ್ಲ? ಸೊ ಇಂಥವೆಲ್ಲ ಜನ ಮಾಡಕ್ಕೆ ಹೋಗ್ಬೇಡ್ರಿ. ಆ್ಯಂಡ ಇದು ಮಾಡಿರಿ, ಸ್ಟ್ರೈಕ್ನು ಮಾಡಿರಿ, ಇಲ್ಲ ಅಂತ ಹೇಳಿದಿಲ್ಲ. ಆದ್ರೆ ಅದಕ್ಕೊಂದು ಒಂದು ಜಾಗನ ಫಿಕ್ಸ್ ಮಾಡಿರಿ, ಈ ಜಾಗದಾಗೆ ಮಾಡ್ಬೇಕಂತ. ನೋಡು, ಎಲ್ಲರಿಗೆ ಪ್ರಾಬ್ಲಮ್ ಮಾಡೋದ್ರಿಂದ ಏನು ಸುಖ ಇಲ್ಲಲ್ಲ, ಹೌದಿಲ್ಲ? ಯಾಕಂದ್ರೆ ನಿಮ್ಮ ಮಕ್ಕಳನ್ನು ಸಾಲಿಗೆ ಹೋಗಿರ್ತಾರೆ. ಒಬ್ನು ಎಕ್ಸಾಂಪಲ್ ಹೇಳ್ತೀನಿ, ಯಾರು ತಪ್ಪು ತಿಕ್ಕೋಕೆ ಹೋಗ್ಬೇಡ್ರಿ. ಈಗ ನಮ್ಮ ಮಕ್ಕಳು ಸಾಲಿಗೆ ಹೋಗ್ತಾವೆ, ನಿಮ್ಮ ಮಕ್ಕಳು ಸಾಲಿಗೆ ಹೋಗ್ತಾವೆ. ಅವ್ರಿಗೆ ಏನಾನ ಹೆಚ್ಚು ಕಮ್ಮಿ ಆಯಿತು, ಬಸ್ಸುಗಳಿಗೆ ಏನರೇ ಆಯಿತು, ಆಟೋಗಳಿಗೆ ಏನರೇ ಆಯ್ತು ಅಂದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತೊಗೋತಾರೆ, ಯಾರು ಜಿಮ್ಮೆದಾರಿ ತೊಗೋತಾರೆ? ಯಾರೂ ತಗೊಳ್ರಿ ಅಣ್ಣ ತಮ್ಮ. ನಿಮ್ಗೆಲ್ಲರಿಗೆ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮಗೆ ಏನರೈತ ನಿಮ್ಮ ತಂದೆ ತಾಯಿ ನೋವು ಆಗ್ತದೆ, ನಿಮ್ಮ ಅಕ್ಕ ತಂಗಿದವ್ರಿಗೆ ನೋವು ಆಗ್ತದೆ, ನಿಮ್ಮ ಹೆಂಡತಿ ಮಕ್ಳಿಗೆ ನೋವು ಆಗ್ತದೆ, ಮತ್ತು ಯಾರಿಗೂ ಆಗಲ್ರಿ ಅಣ್ಣ. ನೀವೆಲ್ಲ ಎರಡು ನಿಮಿಷಗೋಸ್ಕರ ಮೂರು ನಿಮಿಷ ಜೋಶ್ನಾಗೆಲ್ಲ ಬರ್ತೀರಿ, ಎಲ್ಲ ಮಾಡ್ತೀರಿ. ನೋಡಿರಿ, ನಾವು ಭಾರತ ದೇಶದವರಿದ್ದೀವಿ, ನಾವು ಒಂದು ಸಂವಿಧಾನ ಕಟ್ಟ್ಯಾರ ಅಂಬೇಡ್ಕರ್ ಅಂದ್ರೆ ನಮಗೂ ಅವ್ರ ಮ್ಯಾಗ ಗೌರವ ಅದ, ಓಕೆನಾ? ನಾನು ಒಂದು ಲಂಬಾಣಿ ಹುಡುಗಿದ್ದೀನಿ, ಜಮಾದಾರ್ ಹುಡುಗಗೆ ಮದ್ವೆ ಆಗೀನಿ, ಓಕೆನಾ? ನಮ್ಮದು ಕಾಸ್ಟ್ ಬೇರೆ ಅದ, ಆದ್ರೆ ಭೀ ನಾವು ಎಂದೂ ಕಾಸ್ಟಿಸಮ್ ಮಾಡೋಕ್ಕೆ ಹೋಗಿಲ್ಲ, ಇನ್ನು ಮುಂದೆ ನಾ ಮಾಡಲ್ಲ ಭೀ. ನಮ್ಮ ಮನ್ಯಾಗ ನಮ್ಗೆ ಅದು ಕಲಸೇ ಇಲ್ಲ. ಹುಟ್ದಾಗಿನ ಹಿಡಿದು ನಮ್ಮ ಮನ್ಯಾಗ ನಮ್ಗೆಲ್ಲರಿಗೆ ಒಗ್ಗಟ್ಟಾಗಿ ಮುಂದೆ ಹೆಂಗೆ ಹೋಗ್ಬೇಕು ಅನ್ನೋದೇ ಕಲ್ಸ್ಯಾರ ಹೊರ್ತಾಗಿ ಕಾಲು ಎಳೆದೇ ಅದಕ್ಕೆ ನಮ್ಮ ತಂದೆ ತಾಯಿ ನಮಗೆ ಕಲ್ಸಿಲ್ಲ, ಬಿಲ್ಕುಲ್ ನಮ್ಮ ಮನ್ಯಾಗ ನಮಗೆ ಕಲಿಸಿಲ್ಲ. ಸೊ ನಾವು ಕೂಡ ನಮ್ಮ ಮಕ್ಳಿಗೆ ಕಲ್ಸಂಗಿಲ್ಲ ರೀ. ಏನು ಭೀ ಮಾಡಿರಿ ಯೋಚನೆ ಮಾಡಿ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಗರ್ಸೆ ನನ್ನ ಮಾತ್ನಾಗ ಏನ್ರಿ ನಿಮಗೆ ತಪ್ಪು ಅನ್ಸಿತ್ತಂದ್ರೆ ನಾ ಕ್ಷಮೆ ಕೇಳೋಕ್ಕೂ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ದೇವರ್ಕಿಂತ ದೊಡ್ಡವ್ರೇ ನಾವು ಅಲ್ಲಲ್ರಿ, ನಾವೇನು ಮನುಷ್ಯರಿ. ಹ್ಞೂ ಯಾವಾಗ ಸಾಯ್ತೀವೋ, ಯಾವಾಗ ಬದುಕ್ತೀವೋ, ಯಾವಾಗ ಏನಾಗ್ತದೋ, ಯಾವ ಸಿಚುವೇಶನ್ದಾಗ ಯಾವ ಟೈಮ್ನಾಗ ನಮ್ಮ ಜೊತೆ ಏನಾಗ್ತದೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಭೀ ನಾವು ಧಿಮಾಕಿನ ಮಾತಾಡ್ತೀವಿ. ಯಾಕೆ ಯಾಕಂದ್ರೆ ನಾವು ಮನುಷ್ಯ ಇದ್ದೀವಿ, ನಾವು ಏನು ಭೀ ಮಾಡ್ಬೋದು, ನಾವು ಏನು ಭೀ ಸಾಧಿಸ್ಬೋದು ಅನ್ನೋದು ಅಹಂಕಾರ ಮನುಷ್ಯನ ಬಲ್ಲಿ ಅದರ ಹೊರತಾಗಿ ಬೇರೆ ಯಾರ ಬಲ್ಲಿ ಇಲ್ಲ. ಪ್ರಾಣಿಯಾಗಿ ಹುಟ್ಟಬೇಕಂತ ಮನುಷ್ಯ ಹುಟ್ಟಬಾರ್ದಂತ ಹೋಲ್ಬಿಡ್ರಿ, ಏನೇನು ಏನು ಹೇಳಪ್ಲೇ ಇಲ್ಲ, ಏನು ಮಾಡಪ್ಲೇ ಇಲ್ಲ. ಬಿಟ್ ಬಟ್ ನಾ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ಲೀಸ್ ದಯವಿಟ್ಟು ಯಾರು ಇನ್ನು ಮುಂದೆ ಏನು ಭೀ ಮಾಡೋಕ್ಕೆ ತಪ್ಪಿಲ್ಲ, ಪ್ಲೀಸ್ ಒಂದ್ಸಲ ಶಂಬರ್ ಸಲ ಯೋಚನೆ ಮಾಡಿ ಮಾಡಿರಿ. ಸುಮ್ಮನೆ ಅಮಾಯಕರಿಗೆ ಯಾರಿಗೂ ಪ್ರಾಬ್ಲಮ್ ಕೊಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸಣ್ಣ ಸಣ್ಣ ಬ್ಯಾಗ್ ಮಾಡೋರು ಹಿಡ್ಕೊಂಡು ಏನಂತಾರೆ ಒಂದು ಬಳಿ ಮಾರ್ಕೊಂಡು ಹಿಡ್ಕೊರಲ್ಲಿ ಹೂವು ಮಾಡ್ಕೊಂಡು ಮೊದಲು ಎಲ್ಲರದು ಬಡ ಬಡ ಬಂದ್ ಮಾಡ್ಕೊಂಡು ಹೋಗ್ಬಿಟ್ರಿ. ಅವ್ರ ಹೊಟ್ಟೆಗೆ ಏನಂತಾರೆ ಇವತ್ತು ಇದು ಒಂದೊಂದು ಜನಕ್ಕೆ ಏನಂತಾರೆ ದುಡಿತಾರೆ ತಿಂತಾರೆ, ಹೌದಿಲ್ಲ? ದಿನ ಪೂರ್ತಿ ದುಡ್ದಿದ್ದರದಾಗಿ ಅವ್ರಿಗೆ ಅನ್ನ ಸಿಗ್ತದಂತ ಕೆಲವೊಂದು ಜನ ಹಂಗಿರ್ತಾರೆ, ಹೌದಿಲ್ಲ? ಪಾಪ ಅವ್ರ ಪರಿಸ್ಥಿತಿ ಹೆಂಗಾಗ್ತದೆ. ಸೊ ಒಂದ್ಸಲ ಯೋಚನೆ ಮಾಡಿ ಮಾಡಿರಿ ಪ್ಲೀಸ್, ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊರಿ. ನಾನು ನಿಮ್ಮ ಅಕ್ಕ ತಂಗಿ ಇದ್ದೀನಿ, ಹೌದಲ್ಲ? ನಾ ಅಂತೂ ಹೊರಗಿನ ಅಕ್ಕಿ ಅಲ್ಲ, ಹೌದಿಲ್ಲ? ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವು ಭಾರತಾಂಬೆ ತಾಯಿ ಮಕ್ಕಳಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೆ ಮಗದೊಮ್ಮೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಬಾಯ್, ಗುಡ್ ನೈಟ್. ದೇವ್ರು ಒಳ್ಳೇದು ಮಾಡಿ, ಶುಭರಾತ್ರಿ.